ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಜಗನ್ಮಾತೆ ಅಕ್ಕಮಹಾದೇವಿ ವಿಶ್ವಗುರು ಬಸವಣ್ಣನವರನ್ನ ದೇವರ ಸ್ಥಾನದಲ್ಲಿ ಅಲಂಕರಿಸಿದ್ದಾರೆ. ಏಕೆಂದರೆ ಮನುಷ್ಯರು ಮಾನವೀಯತೆಯನ್ನ ರೂಢಿಸಿಕೊಂಡು ಮಹಾದೇವ ಆಗಬೇಕು ಎಂಬುದೇ ಬಸವಣ್ಣನವರ ಆಶಯವಾಗಿತ್ತು. ಅವರು ಆ ಒಂದು ಮಾನವೀಯತೆಯನ್ನ ರೂಢಿಸಿಕೊಂಡು ವಿಶ್ವಕ್ಕೆ ಒಂದು ವಚನ ಸಂವಿಧಾನವನ್ನ ಕೊಡುವುದರ ಮೂಲಕ ಅವರು ವಿಶ್ವಕ್ಕೆ ಗುರುವಾದರು ಮತ್ತು ಅನೇಕರಿಗೆ ದೇವರಾದರು. ಆ ಒಂದು ಉದ್ದೇಶದಿಂದಲೇ ಜಗನ್ಮಾತೆ ಅಕ್ಕಮಹಾದೇವಿ ಬಸವಣ್ಣನವರನ್ನ ದೇವರ ಸ್ಥಾನದಲ್ಲಿ ಅಲಂಕರಿಸಿದ್ದಾರೆ. ಈ ದಿನ ನಾನು ಅಂದರೆ ಶರಣು ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕರಾದಂತಹ ವಚನ ಕುಮಾರಸ್ವಾಮಿ ಮತ್ತು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರಾದಂತಹ ವಿ ಲಿಂಗಣ್ಣನವರು ಮೈಸೂರಿನಿಂದ ಉಮ್ಮತ್ತೂರು ಮಾರ್ಗವಾಗಿ ಹೆಳಂದೂರು ಹೋಗ್ತಾ ಇದ್ದು, ಹೋಗುವಾಗ ಉಮ್ಮತ್ತೂರಿನ ಹೊರವಲಯದಲ್ಲಿರುವಂತಹ ಬಸವೇಶ್ವರರ ವಿಗ್ರಹವು ನಮ್ಮನ್ನ ಅಯಸ್ಕಾಂತೀಯ ರೀತಿ ಆಕರ್ಷಣೆ ಮಾಡಿತು. ನಾವು ಒಂದು ಕ್ಷಣ ಈ ಒಂದು ಮೂರ್ತಿಯನ್ನ ನೋಡಿ ಮೂಕವಿಸ್ಮಿತರಾದೆವು. ತಕ್ಷಣ ನಾವು ಆ ಕಾರನ್ನ ಹೊರಗಡೆ ನಿಲ್ಲಿಸಿ ನಾವು ಈ ಒಂದು ಬಸವೇಶ್ವರರ ಮೂರ್ತಿಯ ಬಳಿ ಬಂದೆವು. ಮೂರ್ತಿಯನ್ನ ನೋಡಿ ತುಂಬಾ ಸಂತೋಷ ಆಯಿತು. ಬಸವಣ್ಣನವರು ಎಲ್ಲಾ ಗ್ರಾಮಗಳಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇರೋದು ತುಂಬಾ ಖುಷಿ ಕೊಡುವಂತಹ ವಿಚಾರ. ಅದಕ್ಕೆ ಹೇಳ್ತಾರೆ, ಬಸವ ಪೀಠವು ಎದ್ದು ಹೊಸದು ನಾಣ್ಯವು ಹುಟ್ಟಿ ಬಸವನ ಮುದ್ರೆ ಮೆರೆದಾವು ದರೆಯ ಬಗೆ ವಶವಾಗದಿಹುದೇ ಸರ್ವಜ್ಞ ಅಂತ ಹೇಳ್ತಾರೆ. ಅಂದ್ರೆ ದರೆಯೇ ಬಸವಣ್ಣನವರ ವಶವಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋದು ಇವತ್ತು ಉಮ್ಮತ್ತೂರಿನ ಹೊರವಲಯದಲ್ಲಿರುವಂತಹ ಬಸವೇಶ್ವರರ ವಿಗ್ರಹವನ್ನ ನೋಡಿ ನನಗೆ ಕಣ್ತುಂಬಿ ಬಂತು, ಮನ ತುಂಬಿ ಬಂತು. ಈ ದಿನ ನಾವು ಅನೇಕ ಕಡೆ ಶರಣರನ್ನ ಕೇವಲ ಪೂಜಾ ಮೂರ್ತಿಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀವಿ. ಆ ಪೂಜಾ ಮೂರ್ತಿ ಮಾಡ್ಕೊಳ್ತಾ ಇರೋದು ಮೊದಲನೇ ಹಂತ. ಅವರನ್ನ ಜ್ಞಾನಮೂರ್ತಿಗಳನ್ನಾಗಿ ಮಾಡ್ಕೊಳ್ಬೇಕು ಎಂಬುದೇ ನನ್ನ ಸದಾಶಯ. ಅಂದ್ರೆ ಜ್ಞಾನಮೂರ್ತಿಯಾಗಿ ಹೇಗೆ ಮಾಡೋದು ಅಂದ್ರೆ ಬಸವಣ್ಣನವರು ಮತ್ತು ಬಸವಾದಿ ಪ್ರಮಥರು ನೀಡಿರುವಂತಹ ವಚನಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನ ನಮ್ಮ ಜೀವನಕ್ಕೆ ಒಂದು ಮೌಲ್ಯಯುತವಾಗಿ ಬಳಸ್ಕೊಂಡಾಗ ನಮ್ಮ ಜೀವನ ಏನಾಗುತ್ತೆ, ಫಲಪ್ರದ ಆಗುತ್ತೆ. ಆಗ ಮಾನವನು ಕೂಡ ಮಹಾದೇವನಾಗ್ತಾನೆ ಅನ್ನೋದೇ ನಮ್ಮ ಶರಣರ ಆಶಯ. ಆ ಶರಣರ ನುಡಿಗೆ ತಕ್ಕಂತೆ ನಾವು ನಡೆಯನ್ನ ಪಾಲಿಸಬೇಕಾಗುತ್ತೆ ಅನ್ನೋ ಒಂದು ಆಶಯವನ್ನ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ತಾವು ಯಾರೇ ಆದ್ರೂ ಕೂಡ ಚಾಮರಾಜನಗರ ಜಿಲ್ಲೆಗೆ ಬಂದ್ರೆ ಈ ಉಮ್ಮತ್ತೂರಿನ ಹೊರವಲಯದಲ್ಲಿರುವಂತಹ ಬಸವೇಶ್ವರರ ವಿಗ್ರಹವನ್ನ ನೋಡಲು ಮರೆಯದಿರಿ. ಬಸವೇಶ್ವರರ ವಿಗ್ರಹ ಪ್ರತಿಯೊಬ್ಬರೂ ಕೂಡ ನೋಡುವಂತಹ ಒಂದು ಆಕರ್ಷಣೀಯವಾದಂತಹ ನಗುಮುಖವನ್ನ ಹೊಂದಿದೆ ಮತ್ತು ಒಂದು ಪ್ರಕೃತಿ ರಮಣೀಯವಾದಂತಹ ಒಂದು ವಾತಾವರಣದಲ್ಲಿ ಈ ಒಂದು ವಿಗ್ರಹ ಪ್ರತಿಷ್ಠಾಪನೆ ಆಗಿರುವಂಥದ್ದು ನಮಗೆ ತುಂಬಾ ಸಂತಸ ಕೊಡುವಂತಹ ವಿಚಾರ. ಈ ಒಂದು ವಿಗ್ರಹ ಪ್ರತಿಷ್ಠಾಪನೆಯನ್ನ ಮಾಡಲು ಪ್ರಯತ್ನಿಸಿದಂತಹ ಉಮ್ಮತ್ತೂರಿನ ಎಲ್ಲ ಗ್ರಾಮಸ್ಥರಿಗೆ ಮತ್ತು ಎಲ್ಲ ಬಸವಾಭಿಮಾನಿಗಳಿಗೆ ನಾನು ಶರಣು ವಿಶ್ವವಚನ ಫೌಂಡೇಶನ್ ಮುಖಾಂತರ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.